ಅಮೆರಿಕದ ಹೊಸ ತಲೆಮಾರಿನ 60%ಕ್ಕಿಂತಲೂ ಅಧಿಕ ಮಂದಿ ಇಸ್ರೇಲ್ಗಿಂತ ಹಮಾಸನ್ನ ಬೆಂಬಲಿಸ್ತಾ ಇದ್ದಾರೆ ಎಂದು ಸರ್ವೆಯೊಂದು ತಿಳಿಸಿದೆ. 18ರಿಂದ 24 ವರ್ಷದ ನಡುವಿನ ಯುವ ಸಮೂಹ ಹಮಾಸ್ಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಎಂದು ಹಾರಿಸ್ ಪೋಲ್ ಸರ್ವೆ ಫಲಿತಾಂಶ ತಿಳಿಸಿದೆ.
ಇಸ್ರೇಲ್ ಹಮಾಸ್ ಸಂಘರ್ಷದಲ್ಲಿ ನೀವು ಯಾರ ಪರ ನಿಲ್ಲುತ್ತೀರಿ, ಇಸ್ರೇಲ್ನ ಪರವೋ ಹಮಾಸ್ ಪರವೋ ಎಂಬ ಪ್ರಶ್ನೆಯನ್ನು ಆನ್ಲೈನ್ನಲ್ಲಿ ಕೇಳಲಾಗಿತ್ತು. 25ರಿಂದ 34 ವರ್ಷ ಪ್ರಾಯದ ನಡುವಿನ 65% ಮಂದಿ ಕೂಡ ಹಮಾಸ್ನ ಪರ ನಾವಿದ್ದೇವೆ ಎಂಬ ಉತ್ತರವನ್ನು ನೀಡಿದ್ದಾರೆ. 35ರಿಂದ 44 ವರ್ಷ ಪ್ರಾಯದ ನಡುವಿನ 70% ಮಂದಿ ಇಸ್ರೇಲ್ನ ಪರ ನಿಲ್ಲುತ್ತೇವೆ ಎಂದು ಹೇಳಿದ್ದಾರೆ. 45ರಿಂದ 55 ವರ್ಷ ಪ್ರಾಯದಲ್ಲಿ 74% ಮಂದಿ ಯಹೂದಿ ರಾಷ್ಟ್ರದ ಪರ ನಿಂತಿದ್ದಾರೆ. 55ರಿಂದ 64 ವರ್ಷ ಪ್ರಾಯದ ನಡುವಿನ 84% ಮಂದಿ ಇಸ್ರೇಲನ್ನೇ ಬೆಂಬಲಿಸಿದ್ದಾರೆ ಮತ್ತು ಹಮಾಸನ್ನು ತಿರಸ್ಕರಿಸಿದ್ದಾರೆ. 65 ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ 89% ಮಂದಿ ಕೂಡ ಇಸ್ರೇಲನ್ನು ಬೆಂಬಲಿಸಿದ್ದಾರೆ. ಈ ಸರ್ವೆಯಲ್ಲಿ ಎಲ್ಲಾ ವಯಸ್ಸಿನವರು ಭಾಗವಹಿಸಿದ್ದರು. ಇದರಲ್ಲಿ 74% ಮಂದಿ ಕೂಡ ಇಸ್ರೇಲ್ ಪರ ನಿಂತಿದ್ದಾರೆ. ಇದೇ ವೇಳೆ 26% ಮಂದಿ ಹಮಾಸನ್ನು ಬೆಂಬಲಿಸಿದ್ದಾರೆ. ರಿಪಬ್ಲಿಕನ್ ಪಕ್ಷದವರ ಪೈಕಿ 82% ಮಂದಿ ಇಸ್ರೇಲ್ ಪರ ನಿಂತಿದ್ದಾರೆ. 60% ಡೆಮೊಕ್ರೆಟಿಕ್ ಪಕ್ಷದವರು ಕೂಡ ಇಸ್ರೇಲ್ ಪರವೇ ನಿಂತಿದ್ದಾರೆ.